ಎಲ್ಲರಿಗೂ ನಮಸ್ಕಾರ. Welcome back to Snappy Knowledge. ನಾವು ಈ ಹಿಂದಿನ ವಿಡಿಯೋದೊಳಗೆ badami ಚಾಲುಕ್ಯರ ಬಗ್ಗೆ ನೋಡಿದ್ವಿ. ಯಾರಾದರೂ ನೋಡಿರಲಿಲ್ಲ ಅಂತಂದ್ರೆ ಮೇಲಿರೋ I button ಇಲ್ಲಾಂದ್ರೆ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಹಾಕಿರ್ತೇವೆ, ಹೋಗಿ ಚೆಕ್ ಮಾಡ್ಕೊಂಡು ನೋಡ್ಕೊರಿ. ನಾವು ಇವತ್ತಿನ ವಿಡಿಯೋದೊಳಗೆ badami ಚಾಲುಕ್ಯರ ಪ್ರಸಿದ್ಧ ದೊರೆಯಾದಂತಹ ಇಮ್ಮಡಿ ಪುಲಕೇಶಿ ಬಗ್ಗೆ ತಿಳ್ಕೊಳ್ಳೋಣಂತ. ಕ್ರಿಸ್ತ ಶಕ 609ರಿಂದ 642ರ ತನಕ ಆಳ್ವಿಕೆ ಮಾಡ್ತಾನ. ಇವನ ಮೊದಲ ಹೆಸರು ಅಂತಂದ್ರೆ ಎರೆಯ. ಇವನು ತಾನು ಮಾಡಿದ ಸೈನಿಕ ಸಾಧನೆಗಳಿಂದ ಕರ್ನಾಟಕದೊಳಗೆ ಅಷ್ಟೇ ಅಲ್ಲದೆ ದಕ್ಷಿಣ ಭಾರತದೊಳಗ ಪ್ರಸಿದ್ಧಿಯನ್ನು ಹೊಂದಿದ್ದ. ಇವನು ಗುಜರಾತ್, ಮಹಾರಾಷ್ಟ್ರವನ್ನ ವಶಪಡಿಸ್ಕೊಂಡು ತನ್ನ ತಮ್ಮನಾದ ಜಯಸಿಂಹನಿಗೆ ವಹಿಸ್ತಾನ. ಅದೇ ರೀತಿ ವೆಂಗಿಯ ವಿಷ್ಣು ಕುಂದಿನನ್ನ ಸೋಲಿಸಿ ತನ್ನ ಸಹೋದರನಾದಂತಹ ವಿಷ್ಣುವರ್ಧನನ ನೇಮಿಸ್ತಾನ. ಎರಡನೇ ಪುಲಕೇಶಿ ತನ್ನ ವಂಶದ ಸರ್ವಶ್ರೇಷ್ಠ ಸಾಮ್ರಾಟ ಅನ್ನೋದ್ರಲ್ಲಿ ಮತ್ತು ಅವನ ಕಾಲದೊಳಗ ಚಾಲುಕ್ಯ ಸಾಮ್ರಾಜ್ಯ ಅತ್ಯಂತ ಉಚ್ಚಾಯಕ್ಕೇರಿದ್ದಿತ್ತು ಅನ್ನೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಪುಲಕೇಶಿಯ ಹಿರಿಮೆ ಗರಿಮೆಗಳು ಅಂತಾರಾಷ್ಟ್ರೀಯ ವ್ಯಾಪ್ತಿಯನ್ನ ಪಡೆದಿದ್ವು. ಪುಲಕೇಶಿ ಪರ್ಷಿಯಾದ ರಾಯಭಾರಿಯನ್ನ ತನ್ನ ಆಸ್ಥಾನಕ್ಕೆ ಸ್ವಾಗತಿಸುತ್ತಿರುವಂತಹ ದೃಶ್ಯದ ಚಿತ್ರವನ್ನ ಅಜಂತ ಚಿತ್ರಶಾಲೆಯೊಳಗೆ ನಾವು ಕಾಣಬಹುದು. ಇವನ ಕಡೆ ದಿನಗಳು ದುಃಖಮಯವಾಗಿದ್ರೂ ಕೂಡ ಭಾರತವನ್ನಾಳಿದ ಪ್ರಸಿದ್ಧ ಸಾಮ್ರಾಟರಲ್ಲಿ ಇವನು ಕೂಡ ಒಬ್ಬ. ಇವಂಗೆ ಸತ್ಯಾಶ್ರಯ, ವಲ್ಲಭ, ಹೃದಯ ವಲ್ಲಭ, ಪರಮೇಶ್ವರ ಅನ್ನುವಂಥ ಮುಂತಾದ ಬಿರುದುಗಳು ಇದ್ವು. ಈಗ ಪುಲಕೇಶಿಯ ದಿಗ್ವಿಜಯಗಳ ಬಗ್ಗೆ ನೋಡೋದಾದ್ರೆ, ಅಪ್ಪಾಯಿಕ ಮತ್ತು ಗೋವಿಂದ ಎಂಬ ಇಬ್ಬರು ರಾಷ್ಟ್ರಕೂಟ ಮುಖ್ಯಸ್ಥರ ಬಂಡಾಯವನ್ನ ಐಹೊಳೆ ಶಾಸನ ಉಲ್ಲೇಖ ಮಾಡಿದ. ಸೈನ್ಯ ಸಮೇತನಾಗಿ ಧಾವಿಸಿದ ಪುಲಕೇಶಿ ಅವರಿಬ್ಬರನ್ನ ಭೀಮಾ ನದಿಯ ದಡದಲ್ಲಿ ಎದುರಿಸ್ತಾನ. ಯುದ್ಧದಲ್ಲಿ ಸೋತ ಅಪ್ಪಾಯಿಕ ರಣರಂಗದಿಂದ ಹೋಗ್ತಾನ, ಮತ್ತೊಬ್ಬ ಪುಲಕೇಶಿಗೆ ಶರಣಾಗ್ತಾನ. ಹೀಗಾಗಿ ಇಮ್ಮಡಿ ಪುಲಕೇಶಿ ಶಿಥಿಲವಾಗಿದ್ದಂತಹ ಚಾಲುಕ್ಯ ಸಾಮ್ರಾಜ್ಯಕ್ಕೆ ಭದ್ರತೆಯನ್ನ ನೀಡೋದಕ್ಕಾಗಿ ಹಲವಾರು ಯುದ್ಧಗಳನ್ನ ಮಾಡಬೇಕಾಯ್ತು. ಬಂಡೇಳಲಿದ್ದಂತಹ ಸಾಮಂತರನ್ನ ಮೊದಲು ದಮನ ಮಾಡತೊಡಗ್ತಾನ. ಬನವಾಸಿಗೆ ಮುತ್ತಿಗೆ ಹಾಕಿ ಕದಂಬರ ಕಣ್ಣಡಗಿಸ್ತಾನ. ದಕ್ಷಿಣ ಕನ್ನಡದ ಆಲೂಪರನ್ನ, ತಲಕಾಡಿನ ಗಂಗರನ್ನ, ಕೊಂಕಣದ ಮೌರ್ಯರನ್ನ ಸೋಲಿಸ್ತಾನ. ಅಷ್ಟೇ ಅಲ್ಲದೆ ಉತ್ತರದೊಳಗಿರುವಂತಹ ಲಾಟರು, ಮಾಳವರು, ಗುರ್ಜರ ಪ್ರತಿಹಾರರು ಇವರನ್ನ ಪರಾಜಿತಗೊಳಿಸ್ತಾನ. ಹೀಗೆ ಗುಜರಾತನ್ನ ವಶಪಡಿಸ್ಕೊಂಡು ಅಲ್ಲಿ ತನ್ನ ಸಂಬಂಧಿಯನ್ನ ಅದರ ಮೇಲ್ವಿಚಾರಣೆಗೆ ನೇಮಿಸ್ತಾನ. ಪುಲಕೇಶಿಯ ದಿಗ್ವಿಜಯದೊಳಗ ಅತ್ಯಂತ ಪ್ರಮುಖವಾದದು ಮತ್ತು ಚಿರಸ್ಮರಣೀಯವಾದದು ಅಂತಂದ್ರೆ ಹರ್ಷ ಮತ್ತು ಪುಲಕೇಶಿಯರ ನಡುವೆ ನಡೆದಂತಹ ಘರ್ಷಣೆ. ನರ್ಮದಾ ನದಿ ಕದನ ಅಂತ ಕೂಡ ಇದನ್ನ ಕರೀತಾರ. ಸಾಶ 634ರಲ್ಲಿ ಇದು ನಡೀತದ. ಉತ್ತರ ಪತೇಶ್ವರನಾದ ಶ್ರೀ ಹರ್ಷನನ್ನ ಪುಲಕೇಶಿ ನರ್ಮದಾ ನದಿಯ ತೀರದೊಳಗ ಜಯಿಸ್ತಾನ. ಹರ್ಷನ ಸೋಲು ಪುಲಕೇಶಿಯ ಕೀರ್ತಿಗೆ ಕಳಸಪ್ರಾಯವಾಗಿರ್ತದ.
ಉತ್ತರ ಪತೇಶ್ವರನಾದ ಹರ್ಷನನ್ನ ಗೆದ್ದ ಮೇಲೆ ಪರಮೇಶ್ವರ ಎಂಬ ಬಿರುದನ್ನ ಇಟ್ಕೋತಾನ. ಪುಲಕೇಶಿ ಹರ್ಷವರ್ಧನನ ಸೋಲ್ಸಿದ್ರೂ ಕೂಡ ಸಂಗ್ರಾಮದಿಂದಾದಂತಹ ನಷ್ಟ ಮತ್ತು ದೂರ ಪ್ರದೇಶವಾದದ್ರಿಂದ ಉತ್ತರ ಭಾರತದಲ್ಲಿ ತನ್ನ ಸಾಮ್ರಾಜ್ಯವನ್ನ ವಿಸ್ತರಿಸುವ ಆಲೋಚನೆಯನ್ನ ಕೈ ಬಿಡಬೇಕಾಗ್ತದ. ಆದ್ದರಿಂದ ನರ್ಮದಾ ನದಿ ತೀರ ಹರ್ಷನ ರಾಜ್ಯಕ್ಕೂ ಮತ್ತು ಪುಲಕೇಶಿಯ ರಾಜ್ಯಕ್ಕೂ ಕೂಡ ಗಡಿಯಾಗ್ತದ. ಅಷ್ಟೇ ಅಲ್ಲದೆ ಎರಡನೇ ಪುಲಕೇಶಿ ದಕ್ಷಿಣ ಪತೇಶ್ವರ ತ್ರಿಸಾಗರಗಳಿಂದಾವೃತವಾದ ಪ್ರದೇಶದ ಅಧಿಪತಿ ಎಂಬ ಬಿರುದನ್ನ ಧರಿಸಿದ್ದ. ಪೂರ್ವ ಕರಾವಳಿಯಲ್ಲಿ ವಿಜಯೋತ್ಸಾಹಿಯಾಗಿ ಮುನ್ನುಗ್ಗಿದ್ದ ಪುಲಕೇಶಿ ದಕ್ಷಿಣ ಕೋಸಲ, ಕಳಿಂಗವನ್ನ ವಶಪಡಿಸ್ಕೋತಾನ. ಅನಂತರ ಪ್ರಮುಖ ಕೋಟೆಯಾದಂತಹ ಪಿಷ್ಟಪುರ ಅಥವಾ ಪಿತ್ತಪುರವನ್ನ ಗೆಲ್ತಾನ. ಈ ಪ್ರದೇಶಗಳ ಮೇಲ್ವಿಚಾರಣೆಗೆ ತನ್ನ ತಮ್ಮನಾದ ಯುವರಾಜ ಕುಬ್ಜ ವಿಷ್ಣುವರ್ಧನನ ನೇಮಿಸ್ತಾನ. ಇವನು ಮುಂದೆ ಸ್ವತಂತ್ರವಾಗಿ ಪೂರ್ವ ಚಾಲುಕ್ಯ ಅಥವಾ ವೆಂಗಿ ಚಾಲುಕ್ಯ ವಂಶವನ್ನ ಸ್ಥಾಪಿಸ್ತಾನ. ಈ ವಂಶ ಕ್ರಿಸ್ತಶಕ 1070ರವರೆಗೂ ಕೂಡ ಆಳ್ವಿಕೆ ನಡೆಸಿ ನಂತರ ಚೋಳ ವಂಶದೊಂದಿಗೆ ಲೀನ ಆಗ್ತದ. ಈ ಮಧ್ಯೆ ಚಾಲುಕ್ಯ ಪಲ್ಲವರ ಸಂಘರ್ಷ ಕೂಡ ನಡೀತದ. ಪಲ್ಲವರ ಮಹೇಂದ್ರವರ್ಮ ಪುಲಕೇಶಿಯಷ್ಟೇ ವೀರನಾಗಿರ್ತಾನ. ಇವನ ನಾಯಕತ್ವದೊಳಗ ಪಲ್ಲವರು ದಕ್ಷಿಣ ಭಾರತದ ಸಾರ್ವಭೌಮತ್ವಕ್ಕಾಗಿ ಚಾಲುಕ್ಯರೊಂದಿಗೆ ಸೆಣಸಾಡ್ತಾರ. ಪುಲ್ಲಲೂರು ಕದನದೊಳಗ ಪುಲಕೇಶಿ ಕಂಚಿಪಟ್ಟಣಕ್ಕೆ ಮುತ್ತಿಗೆ ಹಾಕಿ ಪಲ್ಲವರ ಅರಸ ಮಹೇಂದ್ರವರ್ಮನನ್ನ ಯುದ್ಧದಲ್ಲಿ ಸೋಲಿಸ್ತಾನ. ಸೋತ ಮಹೇಂದ್ರವರ್ಮ ರಣರಂಗದೊಳಗ ಮೃತನಾಗ್ತಾನ. ಪುಲಕೇಶಿಯ ಹೊಡೆತದಿಂದ ಜರ್ಜರಿತರಾದಂತಹ ಪಲ್ಲವರು ಚೇತರಿಸ್ಕೊಳ್ಳಿಕ್ಕೆ ಬಹಳ ಕಾಲವೇ ಬೇಕಾಯಿತು. ಚೋಳರು, ಪಾಂಡ್ಯರು ಪುಲಕೇಶಿಯ ಪರಾಕ್ರಮಕ್ಕೆ ಹೆದರಿ ಅವನ ಆಶ್ರಯವನ್ನ ಪಡೆದಿರ್ತಾರ. ಈ ಎಲ್ಲ ದಿಗ್ವಿಜಯಗಳಿಂದ ಹಿಂತಿರುಗಿದಂತಹ ಪುಲಕೇಶಿ ಅದರ ನೆನಪಿಗಾಗಿ ಅಶ್ವಮೇಧ ಯಾಗವನ್ನ ಮಾಡ್ತಾನ. ಅಂದು ಅವನ ಆಸ್ಥಾನಕ್ಕೆ ಬಂದಿದ್ದಂತಹ ಸುಪ್ರಸಿದ್ಧ ಚೀನಿ ಪ್ರವಾಸಿ ಹುಯೆನ್ ಸಾಂಗ್ ಪುಲಕೇಶಿಯನ್ನ ಕುರಿತು ಈ ರೀತಿಯಾಗಿ ವರ್ಣಿಸ್ತಾನ. ಧರ್ಮಶೀಲನಾದ ಪುಲಕೇಶಿಯ ಪ್ರಭುತ್ವವು ಬಹುದೂರ ಹರಡಿತ್ತು ಮತ್ತು ಸಾಮಂತರು ಅತ್ಯಂತ ನಿಷ್ಠೆಯಿಂದ ಅವನ ಸಾರ್ವಭೌಮತ್ವವನ್ನು ಅಂಗೀಕರಿಸಿದ್ದರು. ಜನತೆ ಧರ್ಮಭೀರುಗಳು, ವರ್ಣಾಶ್ರಮ ಧರ್ಮಿಗಳು, ನ್ಯಾಯಪರರು, ಅಭಿಮಾನಿಗಳು, ಉತ್ಸಾಹಿಗಳು, ವೀರರು, ಉಪಕಾರಿಗಳಿಗೆ ಪ್ರತ್ಯುಪಕಾರಿಗಳು, ಅನ್ಯಾಯದ ದ್ವೇಷಿಗಳು ಮತ್ತು ಶರಣಾಗತರಿಗೆ ಸ್ವಾರ್ಥ ತ್ಯಾಗ ಮಾಡಬಲ್ಲವರು. ಈ ಎಲ್ಲ ದಿಗ್ವಿಜಯಗಳಿಂದ ಹಿಂತಿರುಗಿದಂತಹ ಪುಲಕೇಶಿ ಅದರ ನೆನಪಿಗಾಗಿ ಅಶ್ವಮೇಧ ಯಾಗವನ್ನ ಮಾಡ್ತಾನ. ಅಂದು ಅವನ ಆಸ್ಥಾನಕ್ಕೆ ಬಂದಿದ್ದಂತಹ ಸುಪ್ರಸಿದ್ಧ ಚೀನಿ ಪ್ರವಾಸಿ ಪುಲಕೇಶಿಯನ್ನ ವರ್ಣಿಸ್ತಾನ. ಈ ಕಡೆ ದಕ್ಷಿಣ ಭಾರತದೊಳಗೆ ನೋಡೋದಾದ್ರ ಅನೇಕ ರಾಜಕೀಯ ಬದಲಾವಣೆಗಳು ಆಗಿರ್ತಾವ. ಚಾಲುಕ್ಯರ ಹೊಡೆತದಿಂದ ನಶಿಸಿ ಹೋಗೋದ್ರಲ್ಲಿದ್ದಂತಹ ಪಲ್ಲವ ವಂಶ ಮತ್ತೊಮ್ಮೆ ಚೇತರಿಸ್ಕೊಳ್ತದ. ಕ್ರಿಸ್ತಶಕ 630ರಲ್ಲಿ ಸಿಂಹಾಸನಕ್ಕೆ ಬಂದ ಮಹೇಂದ್ರವರ್ಮನ ಮಗ ನರಸಿಂಹವರ್ಮ ಬಹುಬೇಗ ಪ್ರಬಲನಾಗ್ತಾನ.
ಅವನು ಪಾಂಡ್ಯರು, ಕೇರಳರು ಮತ್ತು ಸಿಂಹಳದ ರಾಜರೊಂದಿಗೆ ಒಪ್ಪಂದ ಮಾಡಿಕೊಂಡು ತನ್ನ ತಂದೆಯ ಸಾವಿಗೆ ಸೇಡನ್ನ ತೀರಿಸ್ಕೊಳ್ಳಿಕ್ಕೆ ಚಾಳುಕ್ಯ ಪುಲಕೇಶಿಯ ರಾಜ್ಯದ ಮೇಲೆ ದಂಡೆತ್ತಿ ಬರ್ತಾನ. ಹೀಗಾಗಿ ಅತ್ಯಂತ ವೈಭವಯುತನಾಗಿ ಆಳ್ವಿಕೆ ನಡೆಸಿದ ಪುಲಕೇಶಿ ಮುಂದೆ ತನ್ನ ದುರ್ದಿನಗಳನ್ನು ಎದುರಿಸಬೇಕಾಗ್ತದ. ಪಲ್ಲವ ಅರಸರೊಂದಿಗೆ ಸಂಭವಿಸಿದ ಕದನದೊಳಗ ಹಲವು ಸೋಲುಗಳನ್ನು ಅನುಭವಿಸ್ಬೇಕಾಯಿತು. ಕ್ರಿಸ್ತಶಕ 642ರ ಸುಮಾರಿಗೆ ನರಸಿಂಹವರ್ಮ badami ಕೋಟೆಯನ್ನು ಪೂರ್ಣವಾಗಿ ವಶಪಡಿಸ್ಕೋತಾನ. ಪುಲಕೇಶಿ ಯುದ್ಧ ಮಾಡುತ್ತಲೇ ತನ್ನ ಉಸಿರನ್ನ ಬಿಡ್ತಾನ. ಈ ಕದನವನ್ನ ಸುರಮಾರ ಕದನ ಅಂತ ಕರೆಯಲಾಗ್ತದ. ಮೂರನೇ ಗುಹಾಲಯ ಶಾಸನವನ್ನ ನರಸಿಂಹವರ್ಮ ಹೊರಡಿಸಿ ತನ್ನನ್ನು ತಾನು ವಾತಾಪಿಕೊಂಡ ಅಂತ ಕರೆದುಕೊಳ್ತಾನ. ಮುಂದೆ ಇಮ್ಮಡಿ ಪುಲಕೇಶಿಯ ಮಗನಾದ ಒಂದನೇ ವಿಕ್ರಮಾದಿತ್ಯ 13 ವರ್ಷಗಳ ಕಾಲ ಯುದ್ಧ ಮಾಡಿ ಪಲ್ಲವರ ದೊರೆಗಳಾದಂತಹ ಎರಡನೇ ಮಹೇಂದ್ರ ಮತ್ತು ಒಂದನೇ ನರಸಿಂಹ, ಒಂದನೇ ಪರಮೇಶ್ವರನ ಸೋಲಿಸಿ ಪುನಃ ರಾಜ್ಯವನ್ನ ಗೆದ್ಕೋತಾನ. ಸೊ ಹಾಗಾಗಿ ಒಂದನೇ ವಿಕ್ರಮಾದಿತ್ಯನನ್ನ ವಂಶದ ಮರುಸ್ಥಾಪಕ ಅಂತ ಕರೆಯಲಾಗ್ತದ. ಇದನ್ನ ತಿಳಿಸೋ ಶಾಸನ ಅಂತಂದ್ರೆ ಹೈದರಾಬಾದ್ ಶಾಸನ. ಸೊ ಇದಿಷ್ಟು ಇಮ್ಮಡಿ ಪುಲಕೇಶಿಯ ಸಾಧನೆಗಳ ಬಗ್ಗೆ ಆಗಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.